ಸದ್ಧರ್ಮ ಬಂಧುಗಳೇ, ತಮ್ಮ ಮನಸ್ಸಲ್ಲಿ ವಿಚಾರ ಬರ್ತಿರಬೇಕ, ಈ ಜೈನ ಸಮಾವೇಶ ಏಕೆ? ಈ ಜೈನ ಸಮಾವೇಶ ಯಾಕಂದರೆ ಈ ಈ ದಿವಸ ಅಲ್ಲ, ಈ ವರ್ಷ ಅಲ್ಲ, ಪ್ರತಿ ವರ್ಷ ನಮ್ಮ ಸಮಾಜ ಮ್ಯಾಗ ನಿರಂತರ ಅನ್ಯಾಯ ಆಗ್ತಾ ಇದೆ. ಅದನ್ನ ಅನ್ಯಾಯ ತಡ್ಕೋ ಸಲುವಾಗಿ, ಅನ್ಯಾಯದ ವಿರೋಧ ಸಲುವಾಗಿ ಇದು ಜೈನ ಸಮಾವೇಶ ಇದೆ. ಏನು ಅನ್ಯಾಯ? ಅದರ ಸಮಾಜಕ್ಕೆ ಸಾವಿರಾರು ಕೋಟಿ ರೂಪಾಯಿ ಕೊಡ್ತಾರೋ, ನಮಗೆ ಬಜೆಟ್ದಲ್ಲಿ ಮಾತ್ರ ಇಪ್ಪತ್ತೈದು ಕೋಟಿ ರೂಪಾಯಿ ಕೊಡ್ತಾರೆ. ನಾವು ಭೀ ಅಲ್ಪಸಂಖ್ಯಾತಿದ್ದೆವು. ಅದೇ ರೀತಿಯಲ್ಲೇ ನಮ್ಮ ಜೈನ ಸಮಾಜದಲ್ಲಿ ಎಪ್ಪತ್ತೈದು ವರ್ಷದಲ್ಲಿ ಜಾಸ್ತಿನ ಜಾಸ್ತಿ ಒಂದು ಒಂದು ಐದುನೂರು ಕೋಟಿ ರೂಪಾಯಿ ಬಂದಿರಬೇಕು ನೋಡ್ರಿ. ಪರಂತು ಪ್ರತಿ ವರ್ಷ ಸಾವಿರಾರು ಸಾವಿರಾರು ಕೋಟಿ ರೂಪಾಯಿ ಅಲ್ಪಸಂಖ್ಯಾತ ಹೆಸರಲ್ಲಿ ಬಜೆಟ್ ಆಗ್ತೈತಿ, ಪರ್ ನಮ್ಮ ತಕ ಮುಟ್ಟುವುದಿಲ್ಲ. ಇದ್ರ ಸಲುವಾಗಿ ಈ ವರ್ಷ ಬಜೆಟದಲ್ಲಿ ಮಾತ್ರ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ. ನಮಗೆ ಇಪ್ಪತ್ತೈದು ಕೋಟಿ ಬೇಡ, ನಮ್ಮ ಹಕ್ಕು ಬೇಕು. ನಮಗೆ ನೂರ ಎರಡು ನೂರು ಕೋಟಿ ರೂಪಾಯಿ ನಮ್ಮ ಬಜೆಟ್ದಾಗ ಬೇಕು. ಮತ್ತೊಂದ, ನಮ್ಮ ಜೈನ ಸಮಾಜದ ಸಾಕಷ್ಟು ಬಡವರಿದ್ದಾರೆ, ಗರೀಬರಿದ್ದಾರೆ, ಅನೇಕ ಇದ್ದಂಥ ಕೂಲಿ ಮಾಡುವಂಥ ಜನ ಇದ್ದಾರೆ. ಆ ಜನಕ್ಕೆ ಶಿಖರ ಜಾತ್ರಾ, ಚಂಪಾಪುರ ಯಾತ್ರಾ, ಪಾವಾಪುರ ಯಾತ್ರಾ ಇದ್ದಂಥ ಫ್ರೀ ಆಗಬೇಕ, ನಿಃಶುಲ್ಕ ಆಗಬೇಕ. ನೀವು ಅನೇಕ ವರ್ಷದಿಂದ ಹಜ್ ಯಾತ್ರಾ ಸಲುವಾಗಿ ಫ್ರೀ ಕೊಡ್ತೀರಿ, ಮತ್ತು ನಾವು ಭೀ ಸಮ ಅವದ ಸಮಾಜ ಕೊಡ್ಕ ಬೇಡ ಅಂತ ಇಲ್ಲ, ಮತ್ತಿಟ್ಟು ಕೊಡ್ರಿ, ಪರ್ ನನಗೂ ಕೊಡ್ರಿ ಅಂತೇಳಿ ನಮ್ಮದು ಅಪೇಕ್ಷೆ. ಅದ್ರ ಸಲುವಾಗಿ ಜೈನ ಸಮಾವೇಶ ಇದೆ. ಜೈನ ಸಮಾವೇಶ ನಮ್ಮ ಬಡವರ ಹುಡುಗರಿಗೆ ನಮ್ಮದು ಭವಿಷ್ಯ ಇದೆ, ಜೈನ ಸಮಾಜದ ಭವಿಷ್ಯ ಇದೆ. ಬಡವ ಮಕ್ಕಳ, ಇಂಟೆಲಿಜೆಂಟ್ ಮಕ್ಕಳ, ಜೈನ ಸಮಾಜ ಮಕ್ಕಳ ನಮ್ಮ ಭವಿಷ್ಯ ಇದೆ. ಆ ಭವಿಷ್ಯ ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗಬೇಕು. ಸ್ಕಾಲರ್ಶಿಪ್ ಮೊದಲು ಐವತ್ತು ಅರವತ್ತು ಸಾವಿರ ಇತ್ತು, ಎಪ್ಪತ್ತೈದು ಸಾವಿರ ತನಕ ಇತ್ತು. ಈಗ ಖಚಿತವಾಗಿ ಕಮ್ಮಾಗಿ ಹದಿನೈದು ಸಾವಿರ ತನಕ ತಂದಿಟ್ಟಿದ್ರೆ ಯಾಕ? ಅದು ವೃದ್ಧಿಗತ ಆಗಬೇಕು. ಅದೇ ರೀತಿಲೇ ನಿಗಮ ಮಂಡಳಿ ಪ್ರತಿ ಸಮಯ ಬರ್ತಾರ, ಪ್ರತಿ ಸಮಯ ಮಿನಿಸ್ಟರ್ಗಳು ಬರ್ತಾರ, ಮುಖ್ಯಮಂತ್ರಿಗಳು ಬರ್ತಾರ, ಈಗ ಮಾಡ್ತಾನೋ ಆಗ ಮಾಡ್ತಾನೋ, ಈಗ ಮಾಡ್ತಾನೋ ಆಗ ಮಾಡ್ತಾನ, ನಿರಂತರ ಆಶ್ವಾಸನ ಕೊಡ್ತಾ ಹೋಗ್ತಾ ಇದ್ದಾರ. ಹೊರತುಪಡಿಸ್ರೆ ಕ್ರಿಯಾರೂಪದಲ್ಲಿ ತಂದಿಲ್ಲ. ಆದ ಸಲುವಾಗಿ ಈ ಜೈನ ಸಮಾವೇಶ ಇದೆ. ಜೈನ ಸಮಾವೇಶ ನಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡುವಂಥ ಸಮಾವೇಶ ಇದೆ. ಹಳ್ಳಿ ಹಳ್ಳಿಯಿಂದ, ನಗರ ನಗರದಿಂದ, ಪ್ರತಿ ಒಂದು ಊರದಿಂದ ನೀವು ಎಷ್ಟು ಜನಸಂಖ್ಯೆ ಅದಿಲ್ಲ, ಪ್ರತಿಯೊಬ್ಬರ ಮನೆಯಿಂದ ಎರಡೆರಡು ಮಂದಿ ಬರಬೇಕಂದ್ರೆ ನಿಮ್ಗೆ ಆಹ್ವಾನ ಇದೆ. ನೀವು ಬದುಕಬೇಕಾಯಿತು, ಜೈನ ಸಮಾಜ ಉಳಿಬೇಕಾದ್ರೆ ಈ ಸಮಯ ತಪ್ಪಿಸಬೇಡ್ರಿ.
ನಿಮ್ಮನ್ನ ಮೊದಲ ನಾಶ ಮಾಡಿದರು. ನೀವು ಒಂದು ವಿಧಾನಸಭಾದಾಗ ಹೇಳ್ತಾರ ಇಪ್ಪತ್ತು ಲಕ್ಷ ಜನ ಇದ್ದರು, ಮತ್ತು ನಿಮ್ಮ ರೈಟಿಂಗ್ದಾಗ ಗಜೆಟ್ದಾಗ ಪಾಸ್ ಮಾಡ್ತಾ ಇದ್ದಾರ ಒಂದೂವರೆ ಲಕ್ಷ ಜನ ಇದ್ದಾರೆ ಅಂತೇಳಿ. ನಿಮ್ಮ ಅಸ್ತಿತ್ವ ನಾಶ ಆಗ್ತೈತಿ. ಇನ್ನು ತೋಸುನು ಜೈನ ಸಮಾಜ ಎಷ್ಟಿದೆ, ಬನ್ನಿ ಎಲ್ಲರೂ ಕೂಡಿ. ನಾವು ಸಾಕಷ್ಟು ನಾವು ತಮ್ಮ ಸಲುವಾಗಿ ಬದುಕಿದಿರಿ, ತಮ್ಮ ಸಲುವಾಗಿ ಬದುಕಿದಿರಿ. ಈ ಒಂದು ಸಮಯ ಇದೆ, ಒಂದು ದಿವಸ ನಮ್ಮ ಸಮಾಜ ಸಲುವಾಗಿ ಬದುಕೂನ. ನೀವು ನೂರಾರು ಸಾವಿರಾರು ಪಂಚ ಕಲ್ಯಾಣ ಮಾಡಿದಿರಿ, ಪರ ಈ ಇದು ಒಂದು ದಿವಸ ನಿಮ್ಗೆ ಆಹ್ವಾನ ಮಾಡ್ತಾ ಇದ್ದೇನೆ, ಸಮಾಜ ಕಲ್ಯಾಣ ಸಲುವಾಗಿ ಬರ್ರಿ. ಮತ್ತು ಬರುವಾಗ ಒಂದು ಮಾತು ಧ್ಯಾನ ಇಟ್ರಿ, ಬರುವಾಗ ಒಂದು ಕೆಲಸ ಮಾಡ್ರಿ. ಪ್ರತಿ ಒಂದು ಗಾಡಿ ಮುಂದೆ ಜೆಂಡಾ ಇರಬೇಕು. ಮತ್ತು ಯಾವ ಎಳೆಯಕ್ಕೆ ನೀವು ಐನಾಪುರದಲ್ಲಿ ಬರ್ತೀರಿ, ತಮ್ಮ ಗಾಡಿಯಿಂದ ಇಳಿದ ನಂತರ ಪ್ರತಿಯೊಬ್ಬರ ಕೈಯಾಗ ಪಂಚರಂಗಿ ಝಂಡಾ ಇರಬೇಕಾ. ಪಂಚರಂಗಿ ಝಂಡಾ ತಗೊಂಡ ತಮ್ಮದೊಂದು ಜೈನ ಧರ್ಮದ ಪ್ರತೀಕವಾನ ಚಿಹ್ನಗ ಜಯಘೋಷ ಕೋತ ತಮ್ಮ ನ್ಯಾಯವನ್ನು ಬೆಳ್ಕೋತ ಇದ್ದಂಥ ಈ ಕಾರ್ಯಕ್ರಮ ಬರ್ರಿ. ಈ ಕಾರ್ಯಕ್ರಮದ ಒಂದಲ್ಲ ಮೂರು ಲಾಭ. ಒಂದು ಭಟ್ಟಾರಕ ಸಮ್ಮೇಳನ, ಎರಡನೇ ಜೈನ ಸಮಾವೇಶ, ಮೂರನೇ ಇದ್ದಂಥ ತಮ್ಮ ಕಲ್ಯಾಣ ಸಲುವಾಗಿ ತಮ್ಮ ಜೀವನ ಉದ್ಧಾರ ಸಲುವಾಗಿ ಇದ್ದಂಥ ಬೇಡಿಕೆಗಳ ನಾವು ಸಮಾಜ ಮುಂದೆ ಇಡೋಣ, ರಾಜ್ಯಪಾಲಾದಿ ಮುಂದೆ. ಆದ ಕಾರಣ ನಾವು ದಯಮಾಡಿಸಿ ತಮ್ಮೆಲ್ಲರಿಗೆ ಆಹ್ವಾನ ಮಾಡ್ತೇನೆ, ಆತ್ಮೀಯ ನಿವೇದನೆ ಮಾಡ್ತಾನೆ. ಪ್ರತಿಯೊಬ್ಬರ ಹಳ್ಳಿಯಿಂದ ತಾ ಸ್ವ ಸ್ವ ಇಚ್ಛಾದಿಂದ ಯಾರು ಗಾಡಿ ಮಾಡಿಕೊಡ್ತಾರೋ.